ಬೇಸಿಗೆ ಈ ಬಿಸಿಲಲ್ಲಿ ನೀರು ಕುಡಿಬೇಕು ಅಂತ ಅನ್ಸೋದೇ ಇಲ್ಲ. ಅದರಲ್ಲೂ ಫ್ರಿಡ್ಜ್ ನೀರು ಕುಡಿಯೋಣ, ಕೋಲ್ಡ್ ನೀರು ಕುಡಿಯೋಣ ಅನಿಸುತ್ತೆ. ಅದ್ರ ಬದಲು ನಾವು ಹೀಗೂ ಮಾಡ್ಬೋದು. ಮಾರ್ಕೆಟಿಂದ ನೋಡಿ ಒಂದು ಸಣ್ಣದಾದ ಮಡಕೆ, ಒಂದು ಐದಾರು ಜನಕ್ಕೆ ಆಗೋವಷ್ಟು ಈ ಮಡಕೆನ ತಂದು ಹೊರಭಾಗವನ್ನು ಚೆನ್ನಾಗಿ ಸೋಪ್ ಹಚ್ಚಿ ಉಜ್ಜಿ ತೊಳಿಬೇಕು. ಇದರಿಂದ ಫ್ರಿಡ್ಜ್ ಕೋಲ್ಡ್ ನೀರು ಕುಡಿಯೋದು ತಪ್ಪುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಮೇಲ್ಭಾಗವನ್ನು ಚೆನ್ನಾಗಿ ಸೋಪ್ ಹಚ್ಚಿ ಉಜ್ಜಿ ಉಜ್ಜಿ ತೊಳಿರಿ. ಆದರೆ ಒಳಭಾಗಕ್ಕೆ ಸೋಪೇನು ಹಚ್ಚೋದು ಬೇಡ. ನಿಂಬೆಹಣ್ಣನ್ನು ಹಿಂಡಿ ಕೈಯಲ್ಲೇ ಆ ನಿಂಬೆ ರಸ ಎಲ್ಲ ಭಾಗಕ್ಕೂ ತಾಗುವ ರೀತಿ ಕೈಯಲ್ಲೇ ಉಜ್ಜಿ ತೊಳೆದ್ರೆ ಸಾಕು. ಈ ರೀತಿ ಒಳಭಾಗ ಮತ್ತು ಒಳಭಾಗ ಚೆನ್ನಾಗಿ ತೊಳೆದ ನಂತರ ಅದಕ್ಕೆ ಫುಲ್ಲು ನೀರನ್ನು, ವೇಸ್ಟ್ ನೀರನ್ನು, ಟ್ಯಾಪ್ ನೀರನ್ನು ತುಂಬಿಡಬೇಕು. ಒಂದಲ್ಲ ಎರಡಲ್ಲ, 2ರಿಂದ 3 ದಿನಗಳ ಕಾಲ ಆ ಸ್ಮೆಲ್ಲು ಹೋಗುವವರೆಗೂ, ಕನಿಷ್ಠ 2 ಸಾಕು. ನಿಮಗೆ ಮಡಕೆ ನೀರು ಸ್ಮೆಲ್ ಅನಿಸಿದ್ರೆ ಒಂದು 3 ದಿನಗಳ ಕಾಲ ತುಂಬಿ ತುಂಬಿ ಆ ನೀರನ್ನು ಚೆಲ್ತಾ ಬರಬೇಕು. ಇದರಿಂದ ಮಡಕೆಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ. ಕೊನೆಯದಾಗಿ 4ನೇ ದಿನ ಈ ಫಿಲ್ಟರ್ ವಾಟರ್ನ ತುಂಬಿಟ್ಟು ನಾವು ಕುಡಿಯೋದಕ್ಕೆ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಜೊತೆಗೆ ಈ ಫ್ರಿಜ್ ನೀರು, ಕೋಲ್ಡ್ ಐಸ್ ನೀರು ಇದನ್ನೆಲ್ಲ ಕುಡಿಯೋದು ತಪ್ಪಿಸಿ ತಂಪಾದ ಮಡಿಕೆ ನೀರನ್ನು ಕುಡಿಬೋದು. ಜ್ಯೂಸ್ ಬೇಕು ಅಂದರೆ ಈ ತಂಪಾದ ಮಡಿಕೆ ನೀರಲ್ಲೂ ಸಹ ನಾವು ಮಾಡ್ಬೋದು. ನೀವು ಫ್ರಿಜ್ ನೀರಿಗೆ ಅಲ್ಟರ್ನೇಟಾಗಿ ಈ ರೀತಿ ಮಡಿಕೆ ನೀರನ್ನು ಉಪಯೋಗಿಸಿ ತಳಭಾಗಕ್ಕೆ ಒಂದು ರಿಂಗ್ ಇಟ್ಟು ಅದ್ರ ಮೇಲೆ ಬೇಕು ಅನಿಸಿದ್ರೆ ಒಂದು ಕಾಟನ್ ಬಟ್ಟೆನ ನೆನೆಸಿ ಅದ್ರ ಸುತ್ತ ಸುತ್ತಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒದ್ದೆ ಬಟ್ಟೆ ಮಾಡಿ ನೀವು ಮಡಿಕೆಗೆ ಸುತ್ತಿಟ್ರಂತೂ ಇನ್ನೂ ತಂಪಾಗೆ ತುಂಬ ಚೆನ್ನಾಗಿರುತ್ತೆ. ಕುಡಿತಾ ಇದ್ದರೆ ಏನೋ ಒಂಥರ ಹಿತ ಅನಿಸುತ್ತೆ. ನೀವು ಒಂದು ಸಲ ಹೀಗೆ ಮಾಡಿ ನೋಡಿ, ತಂಪಾದ ಮಡಿಕೆ ನೀರನ್ನು ಕುಡೀರಿ. ನೀವು ನೋಡ್ತಿದ್ದೀರಾ ಪ್ರೇಮ ಅಡುಗೆ ಮನೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.